3 ಕೋಟಿ ರು ವೆಚ್ಚದ ಅದ್ದೂರಿಯ ವಿಶ್ವಕರ್ಮ ಭವನ ಪಟ್ಟಣದಲ್ಲಿ 2026ರ ಒಳಗೆ ಪೂರ್ಣಗೊಳ್ಳಲಿದೆ ಎಂದು ಶಾಸಕ ಅನಿಲ್ ಚಿಕ್ಕಮಾದು ತಿಳಿಸಿದರು. ಪಟ್ಟಣದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ತಾಲೂಕು ವಿಶ್ವಕರ್ಮ ಯುವ ಬ್ರಿಗೇಡ್ ವತಿಯಿಂದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ವಿಶ್ವಕರ್ಮ ಸಮಾಜಕ್ಕೆ ಆದ್ಯತೆ ನೀಡುವ ಸಲುವಾಗಿ ಪಟ್ಟಣದಲ್ಲಿ ವಿಶ್ವಕರ್ಮ ಭವನವನ್ನು ನಿರ್ಮಿಸಲಾಗುತ್ತಿದೆ. ಕಳೆದ 2 ವರ್ಷಗಳ ಹಿಂದೆ 25 ಲಕ್ಷ ರುಗಳ ಮುಖಾಂತರ ಭವನದ ಕಾಮಗಾರಿ ಪ್ರಾರಂಭಿಸಿದ್ದು, ಮತ್ತೆ ಇವಾಗ 50 ಲಕ್ಷ ರೂಪಾಯಿಗಳನ್ನು ಬಿಡುಗಡೆ ಮಾಡಲಾಗಿದೆ. ಹಂತ ಹಂತವಾಗಿ ಹಣ ಬಿಡುಗಡೆ ಮಾಡಿ 2026ರ ಒಳಗೆ ಭವನದ ಕಾಮಗಾರಿ ಪೂರ್ಣಗೊಳ್ಳಲಿದೆ. ಪ್ರತಿಯೊಂದು ಸಮಾಜದ ಕಾರ್ಯಕ್ರಮಗಳನ್ನು ಭವನದಲ್ಲೇ ಮಾಡಬೇಕಾಗಿದೆ ಎಂದರು.
ಸಾಹೇಬ್ರನ್ನ ವಿಶ್ವಕರ್ಮ ಜಯಂತಿಗೆ ಕರ್ಕೊಂಡು ಬಂದು ಅವ್ರ ಕೈಲೇನೆ ಅನೌನ್ಸ್ ಮಾಡಿಸಿ ಅವ್ರ ಕೈಲೇ ಅನುದಾನವನ್ನ ಬಿಡುಗಡೆ ಮಾಡಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡಿರ್ತಕ್ಕಂಥದ್ದು. ಇವತ್ತು ಈ ಸಮುದಾಯಕ್ಕೆ ತಮ್ಮದೇ ಆದಂತ ಇತಿಹಾಸ ಇದೆ. ಇವತ್ತೇನಾದ್ರು ವೇದಿಕೆ ಮೇಲೆ ನಾವೇನಾದ್ರು ಇಷ್ಟು ಚೆನ್ನಾಗಿ ಮಾತಾಡಿ ತಾವೆಲ್ಲ ಒಗ್ಗಟ್ಟಾಗಿ ನಿಂತು ಮಾತಾಡ್ತಾ ಇದೀವಿ ಅಂತ ಮೂಲ ಕಾರಣ ನಂಜುಂಡಿ ಸರ್ ಅವರು ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳಕ್ ಇಷ್ಟಪಡ್ತೀನಿ. 25 ವರ್ಷಗಳ ಸತತ ಕಾಲ ಈ ಸಮುದಾಯವನ್ನ ಒಗ್ಗೂಡ್ಸಕ್ಕೆ ಬಹಳಷ್ಟು ಶ್ರಮವನ್ನ ವಹಿಸಿ ಪ್ರತಿ ಹಳ್ಳಿಗೂ ಹೋಗಿ, ಪ್ರತಿ ತಾಲೂಕಿಗೂ ಹೋಗಿ, ಪ್ರತಿ ಹೋಬಳಿಗೂ ಹೋಗಿ, ಜಿಲ್ಲಾ ಮಟ್ಟದ ಕಾರ್ಯಕ್ರಮದಿಂದ ಹಿಡಿದು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಕಾರ್ಯಕ್ರಮವನ್ನ ಮಾಡಿದಂತ ಏಕೈಕ ನಾಯಕರು ನಂಜುಂಡಿ ಸರ್ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಅವರ ಪರಿಶ್ರಮ ಇದೆ. ಯಾಕಂದ್ರೆ ಈ ಸಮುದಾಯ ಯಾರು ಕೂಡ ಎದುರುತ್ತಿದ್ರು, ಸರ್ ನಾವು ಆಚಾರ ಅಂತ ಹೇಳ್ಕೊಳಕ್ಕೆ ಒಂದು ಭಯ ಪಡ್ತೀವಿ. ಈಗ ಆಚಾರ ಅಂತ ಅಲ್ಲ, ಈಗ ವಿಶ್ವಕರ್ಮದವರು ಅಂತ ಬದಲಾವಣೆ ಮಾಡಿದಂತ ಏಕೈಕ ನಾಯಕರು ಅವರು. ಅದರಿಂದ ಇವತ್ತು ವಿಶ್ವಕರ್ಮ
ಕರ್ನಾಟಕ ರಾಜ್ಯ ಚುನಾವಣಾ ನಿವೃತ್ತ ಆಯುಕ್ತರಾದ ಶ್ರೀನಿವಾಸ್ ಆಚಾರ್ ಮಾತನಾಡಿ, ರಾಜ್ಯದಲ್ಲಿ ವಿಶ್ವಕರ್ಮ ಸಮಾಜ ಕಡಿಮೆ ಜನಸಂಖ್ಯೆ ಇದ್ದರೂ ಯಾವುದೇ ಕ್ಷೇತ್ರದಲ್ಲಿ ಅಭಿವೃದ್ಧಿಯಾಗಿ ಸ್ಥಾನಗಳನ್ನು ಪಡೆದುಕೊಳ್ಳುವ ಅವಕಾಶ ವಂಚಿತವಾಗಿದೆ. ರಾಜಕಾರಣಿಗಳು ಸಹ ಈ ಸಮಾಜವನ್ನು ಮರೆತಿದ್ದಾರೆ. ಸಮಾಜದ ಮಕ್ಕಳು ಶೈಕ್ಷಣಿಕವಾಗಿ ಪ್ರಗತಿಯ ಮೂಲಕ ಗುರುತಿಸಿಕೊಂಡಾಗ ಮಾತ್ರ ಮುಂದೆ ಬರಲು ಸಾಧ್ಯ. ಪ್ರತಿಯೊಬ್ಬರೂ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಒತ್ತು ನೀಡಬೇಕೆಂದು ತಿಳಿಸಿದರು.
ಒತ್ತಾಯ ಮಾಡಬೇಕು, ವಿದ್ಯಾಭ್ಯಾಸ ಮಾಡಬೇಕು. ಅದಾದಾಗ ಮಾತ್ರ ಎಲ್ಲರದ ಭವಿಷ್ಯ ಬರ್ತದೆ. ನಾವು ಎಲ್ಲರನ್ನ ಪ್ರಶ್ನಿಸಿ, ನಾವೇನು ಬೇರೆಯವ್ರದ್ದು ಏನು ಕೇಳಬೇಡಿ. ಒಂದು ಸೂಕ್ಷ್ಮವಾಗಿ ಒಂದು ವಿಷಯವನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಮುಂದೆ ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತ್ ಚುನಾವಣೆಗಳು ಬರ್ತವೆ. ಇಷ್ಟೊತ್ತಿಗೆ ಚುನಾವಣೆಗಳಾಗಿದ್ದರೆ ಸುಮಾರು 30-40 ಶೇಕಡದಷ್ಟು ಜನ ಈ ವರ್ಗಗಳಿಂದ ಒಬ್ಬರಾದರೂ ಲೀಡರ್ ಆಗ್ತಾ ಇದ್ರು. ಎಲ್ಲ ಅವಕಾಶಗಳು ಹೋಗಿದೆ. ಮುಂದಿನ ಚುನಾವಣೆಯಲ್ಲಿ ರಿಸರ್ವೇಷನ್ ಇಟ್ಕೊಂಡು ಚುನಾವಣೆ ಮಾಡ್ತಾರ ಅನ್ನೋಕ್ಕೆ ಹಲವಾರು ಲೀಗಲ್ ಪ್ರಾಬ್ಲಮ್ಸ್ ಇದೆ. ಅದು ನನಗೆ ಗೊತ್ತಿದೆ, ಎಲೆಕ್ಷನ್ ಕಮಿಷನರ್. ಅದನ್ನು ಯಾರು ಸೀರಿಯಸ್ ಆಗಿ ಅಡ್ರೆಸ್ ಮಾಡ್ತಾ ಇಲ್ಲ. ಈ ರಿಸರ್ವೇಷನ್ ಅನ್ನ 10 ವರ್ಷಗಳ ಹಿಂದೆಯೇ ಸುಪ್ರೀಂ ಕೋರ್ಟ್ ಒಡೆದು ಹಾಕಿ, ಇವರ ಜನಸಂಖ್ಯೆ ಎಷ್ಟಿದೆ ಅನ್ನೋದನ್ನು ನೀವು ಅಧ್ಯಯನ ಮಾಡಿ, ಅವರಿಗೆ ರಾಜಕೀಯ ಪ್ರಾತಿನಿಧ್ಯ ಎಷ್ಟಿದೆ ಅನ್ನೋದನ್ನು ನೀವು ಗಮನಿಸಿ, ಆನಂತರ
ಪಬ್ಲಿಕ್ ಟಿವಿ ಪ್ರಧಾನ ನಿರೂಪಕರಾದ ಸಿ ಅರುಣ್ ಬಡಿಗೇರ್ ಮಾತನಾಡಿ, ನಿಮ್ಮ ತಂದೆ ತಾಯಿಯ ಆಶೀರ್ವಾದ, ಮಾರ್ಗದರ್ಶನ ಪಡೆಯಿರಿ, ನೀವು ಬಹು ಎತ್ತರಕ್ಕೆ ಬೆಳೆಯುತ್ತೀರಾ ಎಂದರು. ಈ ವೇಳೆ ತಾಲೂಕು ವಿಶ್ವಕರ್ಮ ಯುವ ಬ್ರಿಗೇಡ್ನ ಎಲ್ಲಾ ಸದಸ್ಯರು, ತಾಲೂಕು ವಿಶ್ವಕರ್ಮ ಸಮಾಜದ ಮುಖಂಡರು ಹಾಗೂ ಸಮಾಜದ ಹಿರಿಯ ನಾಯಕರು ಉಪಸ್ಥಿತರಿದ್ದರು.
ಇಲ್ಲ ಅಂತ ಹೇಳಲ್ಲ. ಬಟ್ ನಾನು ಒಂದೆರಡು ಸ್ಟೋರಿ ಹೇಳ್ತೀನಿ. ತುಂಬಾ ಇತ್ತೀಚೆಗಂತೂ ಯುವಕ ಯುವತಿಯರು ಮೊಬೈಲ್ಗಳನ್ನೇ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಜಾಸ್ತಿ ಮೊಬೈಲ್ಸ್ಗಳಿಗೆ, ರೀಲ್ಸ್ಗಳಿಗೆ ಹುಚ್ಚುತನ ಹಿಡ್ಕೊಳಕ್ ಹೋಗ್ಬೇಡಿ. ನಿಮ್ಮ ಅಮ್ಮಗೆ ಬೈತಾ ಇರ್ತೀರ ನೀವು, ನಂಗೆ ಗೊತ್ತು. ಬೈತಾ ಇರ್ತೀರ ಇಲ್ವೋ? ರೀಲ್ಸ್ಗಳನ್ನ ನೋಡೋದು, ರೀಲ್ಸ್ಗಳನ್ನ ಮಾಡೋದು, ಇದೇನು ಸಿಗಲ್ಲ ನಿಮಗೆ. ಟೈಮ್ ಕ್ಲೋಸ್ ಆಗಿ ಹೋಗಿರುತ್ತೆ ನಿಮ್ಗೆ ಮ್ಯಾಟ್ರು. ರೀಲ್ಸ್ಗಳನ್ನ ಮಾಡಿ 25-30 ವರ್ಷ ದಾಟುವಷ್ಟೊತ್ತಿಗೆ ವಾಪಸ್ ನಾನು 25ಕ್ಕೆ ವರ್ಷ ಹೋಗ್ತೇನೆ ಅಂತಂದ್ರೆ ಏನೂ ಇಲ್ಲ, ಟೈಮ್ ಪಾಸ್ ಆಗಿ ಹೋಗ್ಬಿಡುತ್ತೆ. ಆಮೇಲೆ ನಾನು ಏನೇ ಮಾಡ್ತೀನಿ ಅಂತಂದ್ರೆ ಕಡದ ಗುಡ್ಡೆ ಹಾಕಿದ್ರು ಆಗಲ್ಲ ನಿಮ್ಮ ಹತ್ರ. ಯಾಕಂದ್ರೆ 30 ವರ್ಷ ಆದ್ಮೇಲೆ ನಿಮ್ಗೆ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ನನಗೆ 25 ವರ್ಷದ ಅವಕಾಶ ಸಿಗೋದಿಲ್ಲ. ಜನರು ಜಾಬ್ ಕೊಡ್ಬೇಕು ಮಕ್ಕಳಿಗೆ. ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ತಂದೆ ತಾಯಿಯ ಆಶೀರ್ವಾದ, ಗುರುಗಳ ಮಾರ್ಗದರ್ಶನ ಇದೆಯಲ್ಲ, ನಿಮ್ಮನ್ನು ಉನ್ನತ ಸ್ಥಾನ.